Audio Jungle.
ನಮಸ್ಕಾರ ವೀಕ್ಷಕರೇ, ಸುನಿತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಕಡ್ಲೆ ಹಿಟ್ಟಿನ ಜುನ್ಕ ಮಾಡಕತ್ತೀನಿ ನೋಡ್ರಿ. ಅಡುಗೆ ಕಾಯಿಪಲ್ಯ ಏನು ಇರಂಗಿಲ್ಲಲ್ರಿ, ಆ ಟೈಮ್ದಾಗ ಈ ಪಲ್ಯ ಮಾಡಿದ್ರೆ ಅನ್ನದಾಗಾತು, ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆನೂ ಭಾಳ ಟೇಸ್ಟ ಹತ್ತೈತ್ರಿ ಇದು. ಈಗ ಹಿಟ್ಟಿನ ಜುನ್ಕಕ್ಕೆ ಏನೇನು ಬೇಕಂತ ನೋಡೋಣ್ರಿ. ಈಗ ಮೊದಲಿಗೆ ನಾನು ಎಣ್ಣೆ ಕಾಸಕ್ಕಿಟ್ಟಿದ್ದೆ ರೀ. ಎಣ್ಣೆ ಕಾದಾದ್ಮೇಲೆ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕಿ ಚಟಪಟ ಅನ್ನೋವರೆಗೂ ಸಿಡ್ಸೋಣ್ರಿ ಅವನ್ನ. ಸಿಡ್ಸಿದಾದ್ಮೇಲೆ ಉಳ್ಳಿಗಡ್ಡೆ, ಮೆಣಸಿನ್ಕಾಯಿ, ಕರಿಬೇವು ಅದನ್ನೆಲ್ಲ ಕೂಡಿಸಿಗ ನಾನು ಒಗ್ಗರಣೆಗೆ ಹಾಕಾಕತ್ತೀನಿ ನೋಡಿರಿ. ಹಾಕಿ ಅದನ್ನು ಸರಿಯಾಗಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಮೆತ್ತಗಾಗೋಟು, ಏನು ಪೂರ್ತಿ ಮೆತ್ತಗಾಗಬೇಕಂತೇನಿಲ್ಲ, ನಡು ಮಧ್ಯೆ ಮೆತ್ತಗಾಗೋವರೆಗೂ ರೀ ಸ್ವಲ್ಪ ಅವನ್ನ ಫ್ರೈ ಮಾಡೋಣ್ರಿ. ಇದು ಭಾಳ ಚಲೋ ಆಗ್ತೈತೆ ರೀ ಇದು ಪಲ್ಯ ನೋಡಿರಿ. ಈಗ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಟಿದ್ದೆ, ಟಮಾಟೆ ಹಣ್ಣು ಹಾಕಿದೆ. ಟಮಾಟೆ ಹಣ್ಣು ಸ್ವಲ್ಪ ಮೆತ್ತಗಾಗಲ್ರಿ. ಏನು ಕಾಯಿಪಲ್ಯ ಇಲ್ಲಪ್ಪ ಅಂದ ಟೈಮ್ದಾಗ ಒಂದು ಐದು ನಿಮಿಷದಾಗ ಪಲ್ಯ ರೆಡಿಯಾಗಿ ಬರ್ತೈತೆ ರೀ ಇದು. ಕಡಲೆ ಹಿಟ್ಟಂತ ಎಲ್ಲರದು ಮನ್ಯಾಗ ಇದ್ದೇ ಇರ್ತೈತ್ರಲ್ಲ, ಆಗಿನ ಟೈಮ್ದಾಗ ನಾವು ಹಿಂಗೆ ಮಾಡಿದ್ದೀವಪ್ಪ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ ಇದು. ಈಗ ನೋಡಿರಿ, ಟಮಾಟೆ ಹಣ್ಣು ಮೆತ್ತಗಾಗ್ಯಾವಲ್ಲ, ನಿಮ್ಗೆ ಪಲ್ಯ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನೀರು ಹಾಕ್ರಿ. ನಾನು ದೀಡ್ ಗ್ಲಾಸ್ ನೀರು ಹಾಕಿದ್ದೀನಿ ರೀ. ಅದ್ರಾಗ ಸ್ವಲ್ಪ ಈಗ ಅರಿಶಿನ ಹಾಕಾಕತ್ತೀನಿ ನೋಡಿರಿ. ಅರಿಶಿನ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ, ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಈಗ ನೀರು ಕುದಿಯಾಕತ್ತೈತಲ್ಲ, ನೀರು ಕುದಿ ಹಿಡ್ದದ್ದು ಬಂದ್ ಮಾಡ್ಕ್ಯಾರು ಆಮೇಲೆ ಕಡ್ಲೆ ಹಿಟ್ಟು ಹಾಕಾಕತ್ತೀನಿ ನೋಡಿರಿ ನಾನು. ಈಗ ಕುದಿದ್ರ ಮುಂದೆ ಹಾಕ್ಬೋದು, ಆದ್ರೆ ಸ್ವಲ್ಪ ಗಟ್ಟಿ ಗಂಟು ಗಂಟು ಆಗ್ತೈತೆ ಅಂಥೇಳಿ ನಾನು ಗ್ಯಾಸ್ ಬಂದ್ ಮಾಡಿದಾದ್ಮೇಲೆ ಹಾಕಾಕತ್ತೀನಿ ರೀ. ಈಗ ಹಿಟ್ಟು ಹಾಕಿದಾದ್ಮೇಲೆ ಒಂದು ಸ್ವಲ್ಪ ನೀಟು ಎಲ್ಲೂ ಗಂಟು ಇಲ್ದಂಗನ ಅದೆಲ್ಲ ಪೂರ್ತಿ ಚಮಚಲೆನ ಮಿಕ್ಸ್ ಮಾಡೋಣ್ರಿ ನಾವು. ಪೂರ್ತಿ ಅಷ್ಟು ಗಂಟು ಇರಬಾರ್ದು ರೀ. ಗಂಟು ಗಂಟು ಇತ್ತಂದ್ರೆ ಪಲ್ಯ ಮತ್ತು ಸರಿ ಆಗಂಗಿಲ್ಲ ರೀ. ಅದೇನು ಗಂಟು ಆಗಂಗಿಲ್ಲ, ಆದ್ರೆ ನಾವು ಚಮಚಲೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿವಿ ಅಂದ್ರೆ ಕರೆಕ್ಟಾಗಿ ಬರ್ತೈತೆ ರೀ. ಈಗ ನೋಡಿರಿ, ಚಮಚಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡೇನ್ರಲ್ಲ, ಈಗ ಕರೆಕ್ಟಾಗಿ ಮಿಕ್ಸ್ ಆಗೈತೆ ನೋಡಿರಿ ಇದು. ಅದನ್ನು ನೋಡಿದ್ರನ ಗೊತ್ತಾಗ್ಬಿಡ್ತೈತೆ ರೀ ಎಲ್ಲಿ ಗಂಟು ಏನಾಗಿ ಇಲ್ಲ ಅಂಥೇಳಿ. ಅದು ಗಂಟು ಗಂಟು ಆಗಿತ್ತಪ್ಪ ಅಂದ್ರೆ ನಾವು ತಿರುವಾಡೋ ಮುಂದೆ ನಮಗೆ ಗೊತ್ತಾಗ್ಬಿಡ್ತೈತೆ ರೀ. ಈಗ ಕುದಿ ಹಿಡ್ದೈತ್ರಲ್ಲ, ಈಗ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ ನಾನು. ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ ಮಾಡೋಣ್ರಿ.
ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಎರಡು ಮೂರು ಸೆಕೆಂಡು ಕುದ್ಸಾಕ ಬಾಯಿ ಮುಚ್ಚಿಗೆ ಮುಚ್ಚಿ ಕುದ್ಸಾಕ ಇಡ್ಬೇಕು ರೀ ಇದನ್ನು. ಈಗ ಬಾಯಿ ಮುಚ್ಚಿಗೆ ಮುಚ್ಚೋಣ್ರಿ. ಬಾಯಿ ಮುಚ್ಚಿಗೆ ಮುಚ್ಚಿ ಒಂದು ಮೂರು ನಾಲ್ಕು ಸೆಕೆಂಡು ನಾವು ಕುದ್ಸಾಕ ಇಡೋಣ್ರಿ. ಇಟ್ಟಾದ್ಮೇಲೆ ಈಗ ತೆಗ್ದೀವಿ ನೋಡಿರಿ ಪಲ್ಯ. ಈಗ ಹಿಟ್ಟಿನ ಜುಣುಕ ರೀ ರೆಡಿ ಆಗೈತೆ ನೋಡಿರಿ. ಈಗ ಕಟಕ್ ರೊಟ್ಟಿ ಹಿಂಬಾಲಂತಿ ಭಾಳ ಅಂದ್ರೆ ಭಾಳ ಚಲೋ ಹತ್ತೈತೆ ರೀ ಇದರ ಹಿಟ್ಟಿನ ಜುಣುಕದ ಪಲ್ಯ. ಬಿಸಿ ರೊಟ್ಟಿಗಿಂತ ಕಟಕ್ ರೊಟ್ಟಿ ಜೊತೆ ಭಾಳ ಚಲೋ ರೀ ಇದು. ನೀವು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.